ಚಂದನ್ ಅವರೇ ಒಂದು ಹೊಸ ಹೆಜ್ಜೆ ಹೊಸ ಹೆಜ್ಜೆಗೆ ಬಹಳಷ್ಟು ಜನ ಪ್ರೀತಿಯಿಂದ ಜೊತೆ ಆಗಿದ್ದಾರೆ ಅದೇ ಒಂದು ಮೊದಲನೇ ಸಕ್ಸಸ್ ನಿಮಗೆ ನೀ ನನ್ನ ಜೀವ ಸುದೀಪ್ ಸರ್ ಧ್ವನಿ ಆಗಿದ್ದಾರೆ ಅದು ಇನ್ನೊಂದು ಸಕ್ಸಸ್ ಇದೀಗ ನಿಮ್ಮ ಫ್ಲರ್ಟ್ ಬಗ್ಗೆ ನಿಮ್ಮ ಮಾತು ಜರ್ನಿ ಹೇಗ್ ಶುರುವಾಯಿತು ಇಲ್ಲ ಹೇಳು ಎಲ್ಲರೂ ನಮಸ್ಕಾರ ಮೊದಲ್ನೇದಾಗಿ ಎಲ್ಲರೂ ಸಾಂಗ್ ಇಷ್ಟ ಆಯ್ತಾ ಸೋಬಾ ಸೌಂಡೇ ಇಲ್ಲ ಫಸ್ಟ್ ಆಫ್ ಆಲ್ ಭಾಷಾ ಬಿಚ್ಚರ್ ಸುದೀಪ್ ಎಲ್ಲರೂ ಒಂದು ಚೇರ್ಸ್ ಮಾಡೋಣ ಸ್ವಲ್ಪ ಸೌಂಡ್ ಇರಲಿ ಸುದೀಪ್ ಸರ್ಗೆ ಸೂಪರ್ ಥ್ಯಾಂಕ್ ಯು ಸೊ ಈಸ್ ಒನ್ ಆಫ್ ದ ಇನ್ಸ್ಪಿರೇಷನ್ ನನಗೆ ಅವರು ಆಕ್ಟರ್ ಅನ್ನೋದು ಮರ್ತೋ ಬಿಡಿದೆ ಈಗ ನನಗೆ ಅವರು ಬಿಗ್ ಬ್ರದರ್ ಈಸ್ ಮೈ ಅಣ್ಣ ಬಟ್ ಅಣ್ಣ ಅಂತ ಕರೆದಿಲ್ಲ ಯಾವ ಎಲ್ಲ ಸರಿ ನೀವು ಸದಂತರ ಕರೆಯೋದು ಹತ್ತು ವರ್ಷದಿಂದ ಆ್ಯಂಡ್ ಸಾಂಗ್ ಬಗ್ಗೆ ಹೇಳಬೇಕಂದ್ರೆ ಒಂದು ಬ್ರೇಕಪ್ ಫ್ರೆಂಡ್ಶಿಪ್ ಬ್ರೇಕಪ್ ಈಗಿನ ಜನ್ರೇಷನಲ್ಲಿ ನಮ್ಮ ಇದರಲ್ಲಿ ಇಬ್ಬರು ಹುಡುಗರು ಮೇಲ್ ಫ್ರೆಂಡ್ಸ್ ಪ್ಯೂರ್ ಫ್ರೆಂಡ್ಸ್ ಯಾವತ್ತೂ ಒಬ್ಬರು ನಾನು ಇನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಸಿಕ್ಕಿಲ್ಲ ಸಿಗೋಣ ಆ ಥರ ಏನಿರಲ್ಲ ಎಲ್ಲಿ ಆಗಿರುತ್ತೋ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಟೈಮ್ ಸಿಗ್ತದೆ ಸೊ ಫೀಲಿಂಗ್ಸ್ ಯಾರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ ಎಸ್ಪೆಷಲಿ ಬಾಯ್ಸಲ್ಲಿ ಸೊ ಆ ಒಂದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬೇಕಿರುವಂಥ ಒಂದು ಸಾಂಗ್ ಬೇಕಿತ್ತು ಸೊ ಅದಕ್ಕೆ ಈ ಸಾಂಗ್ ಕ್ರಿಯೇಟ್ ಆಯಿತು ಆ್ಯಂಡ್ ನಕುಲ್ ಫಂಟಾಸ್ಟಿಕ್ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಫಸ್ಟ್ ಏ ಸಿಗ್ಲಿಲ್ಲ ಜಸ್ಟಿ ಗಿಫ್ಟ್ ಇನ್ನೂ ಮೂರು ಸಾಂಗ್ ಇದೆ ಅದನ್ನು ಕೊಡ್ತೀನಿ ಅವರಂತೂ ನೆಕ್ಸ್ಟ್ ಲೆವೆಲಲ್ಲಿ ಮ್ಯೂಸಿಕ್ ಕೊಟ್ಟಿದ್ದಾರೆ ಸಂಜೀವ್ ವೀತಾ ಮೈನಾ ತುಂಬ ಮಾಡಿದ್ದಾರೆ ನಮ್ಮ ಕನ್ನಡದಲ್ಲಿ ಇಸ್ ವೆರಿ ವೆರಿ ಏಸ್ ಮ್ಯೂಸಿಕ್ ಡೈರೆಕ್ಟರ್ ಆ್ಯಂಡ್ ನಕುಲ್ ಈ ಒಂದು ಸಾಂಗ್ನ ಕಂಪೋಸ್ ಮಾಡಿದಾಗ ಅದಕ್ಕೆ ಪರ್ಫೆಕ್ಟ್ ಆಗಿರೋ ವಾಯ್ಸ್ ಅಂತ ನನಗನ್ಸಿದ್ದು ಸುದೀಪ್ ಸರ್ ಸೊ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡೆ ಫಸ್ಟ್ ಡಿಕ್ಲೈನ್ ಮಾಡಿದ್ರು ದೆನ್ ಅವರೇ ಹೇಳಿದಾಗೆ ತ್ರೀ ಫೋರ್ ಮಂತ್ಸ್ ಕೇಳಿದೀನಿ ಸರ್ ಈ ಲಿರಿಕ್ಸ್ ಬಂದು ಕಳಿಸಿದೀನಿ ನೋಡಿ ಅವ್ರು ಪಿಚ್ ಡೌನ್ ಮಾಡು ಈ ಲಿರಿಕ್ಸ್ ಓಕೆನಾ ಪಿಚ್ ಡೌನ್ ಮಾಡು ದೆನ್ ಅಗೇನ್ ಪಿಚ್ನ ರಿವೈಸ್ ಮಾಡಿ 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 ಕಳಿಸಿ ಕೊನೆಗೆ ಒಂದಿನ ಅವರೇ ತ್ರೀ ಡೇಸ್ ಟೈಮ್ ತಗೊಂಡು ಹಾಡಿದ್ದಾರೆ ಬಟ್ ಒನ್ ಅವರಲ್ಲಿ ಶೂಟಿಂಗ್ ಮುಗಿಸಿದ್ರು ಸೊ ಆಗೋಯ್ತು ಸೊ ಹಿ ಇನ್ ಇನ್ಸೆಲ್ಫ್ಸ್ ಟು ಬಿ ಅಭಿನಯ ಚಕ್ರವರ್ತಿ ಒನ್ ಅವರಲ್ಲಿ ಮುಗಿಸಿದ್ರು ಶೂಟಿಂಗ್ನ ಅಷ್ಟು ವಿಜುವಲ್ಸ್ ಸೊ ಈ ಹಾಡು ಲಾಂಚ್ ಇವತ್ತು ಸೊ ಐ ವಾಂಟ್ ಟು ಥ್ಯಾಂಕ್ ನಕುಲ್ ಆ್ಯಂಡ್ ಅಭಿನಯ ಚಕ್ರವರ್ತಿ ಸರ್ ಸುದೀಪ್ ಸುದೀಪ್ ಸರ್ಗೆ ಆ್ಯಂಡ್ ಡೈರೆಕ್ಟರ್ ಆಗೋದು ಪ್ರೊಡ್ಯೂಸರ್ ಆಗೋದು ಭಾಳ ಖುಷಿ ಯಾಕಂದ್ರೆ ಎಲ್ಲರೂ ನನ್ನ ಬಗ್ಗೆನೂ ಮಾತಾಡ್ತಾ ಇತ್ತು ಬಟ್ ಈಗ ಎಲ್ಲರ ಬಗ್ಗೆ ನಾನು ಮಾತಾಡಬೇಕು ಅಂದ್ರೆ ತುಂಬ ಟೈಮ್ ಹಿಡಿಯುತ್ತೆ ಸೊ ನಮ್ಮ ಡಾರ್ಲಿಂಗ್ ಕೃಷ್ಣ ಟೂ ತೌಸಂಡ್ ಕೊರೋನಾ ಟೈಮಲ್ಲಿ ಐ ಕಾಲ್ಡಿಮ ಆಗಲೇ ಲೋ ಮಲ್ ರಿಲೀಸ್ ಆಗಿತ್ತು ಸೊ ನಂದು ಪ್ರೇಮ ಬರ ಅಂತ ಟೂ ತೌಸಂಡ್ ಏಟೀನ್ ಅಲ್ಲಿ ಒಂದು ಸಿನ್ಮಾ ರಿಲೀಸ್ ಆಗಿತ್ತು ಇಟ್ ವಾಸ್ ಎ ಗುಡ್ ಮೂವಿ ಅರ್ಜುನ್ ಸರ್ ಅವರ ಡೈರೆಕ್ಷನ್ ಅಲ್ಲಿ ಟುಡೇ ಪ್ರೊಡಕ್ಷನ್ ಅಲ್ಲಿ ಸೊ ನನಗೆ ಅಷ್ಟು ಸಿನಿಮಾಗಳು ಬರಲಿಲ್ಲ ಬಂದಿದ್ದೆಲ್ಲ ಸರ್ ನೀವು ರಿಚ್ ಮನೆ ಹುಡುಗ ಬಡವ್ರ ಹುಡುಗಿ ಲವ್ ಆಗುತ್ತೆ ನಿಮ್ಮ ಮನೆಯವ್ರು ಒಪ್ಪಲ್ಲ ಇನ್ನೊಬ್ಬ ಬರ್ದೇನೆ ರಿಚ್ ಹುಡುಗಿ ಬಡವ್ರ ಹುಡುಗ ಅವ್ರ ಮನೆಯವ್ರು ಒಪ್ಪಲ್ಲ ವೈಟ್ ಮಾಡ್ತಾರೆ ಇದೇ ಸ್ಟೋರಿಗಳು ಬಂದಿದ್ರು ನನಗೆ ಸೊ ಲವ್ ಮಾಕ್ಟೆಗ್ ನೋಡಿದಾಗ ನಿಜವಾಗ್ಲೂ ಜೊತೆ ಹೇಳ್ತದೆ ಸಖತ್ ಮಾಡಿದಾನೆ ಈ ಸೈ ಹದಿನೈದು ಇಪ್ಪತ್ತು ಲಕ್ಷ ಪ್ರೊಡಕ್ಷನ್ ಅಂತ ರೈಟ್ ದಟ್ ದಟ್ಸ್ ಎ ಗ್ರೇಟ್ ಅಚೀವ್ಮೆಂಟ್ ಹಂಗೆ ಮಾಡ್ ನಂಗೆ ಎರಡು ಕೋಟೆ ಆಯ್ತು ಈ ಸಿನಿಮಾ ಶುರು ಮಾಡೋಕ್ಕೆ ಅವನೇ ಕಾರಣ ಅಂತ ಹೇಳ್ಬೋದು ಆ್ಯಕ್ಚುಲಿ ಲವ್ ಮಾಮ್ಟೆಲ್ ಐ ಲವ್ ದ ಮೂವಿ ಪಾರ್ಟ್ ಬೇರೆ ಬರ್ತದೆ ಬೆಸ್ಟ್ ಸೊ ಅಲ್ಲಿಂದ ಜರ್ನಿ ಶುರು ಆಯ್ತು ಬರೆಯಕ್ಕೆ ಶುರು ಮಾಡಿದೆ ಅಂಡ್ ತುಂಬಾ ಚೆನ್ನಾಗಿ ಶೇಪ್ ಅಪ್ ಆಯ್ತು ಸಿನಿಮಾ ಬರೀಬೇಕಾದ್ರೆ ನಮ್ಮ ಬಾಲ ಅಂತ ಕ್ಯಾರೆಕ್ಟರ್ ನನ್ನ ನನ್ನ ಕ್ಯಾರೆಕ್ಟರ್ಸ್ ಕೃಷ್ಣ ಅಂತ ನಿನ್ನೆಸಿದ್ರು ಸೊ ಬಾಲ ಕೃಷ್ಣ ಕಾಂಬಿನೇಷನ್ ಅಲ್ಲಿ ಬರೀಬೇಕಾದ್ರೆ ನಿಮ್ಗೆ ಏನೋ ಗೊತ್ತಿಲ್ಲ ಗಿರಿಯವರೇ ಇದ್ದಿತ್ತು ಅದನ್ನೊಂದು ಟೈಮಲ್ಲಿ ಮರ್ತ್ಬಿಟ್ಟಿದ್ದೆ ಅವ್ರನ್ನ ಮತ್ತೆ ಕರೆಸ್ದೆ ಸೊ ಇದೆಲ್ಲ ಆಯ್ತು ಇವತ್ತಿನ ಸಾಂಗ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಿಮಿಕಾ ರತ್ನಾಕರ್ ರಕ್ಷಿತಾ ನಿಮಿಕಾ ಐ ಥಿಂಕ್ ಮಂಗಳೂರು ಬೆಡಗಿ ಕರೆಕ್ಟ್ ಆಗಿ ನೀವು ಶೇಪ್ ಅಪ್ ಮಾಡಿದ್ರೆ ಐಶ್ವರ್ಯ ಏನೋ ಶಿಲ್ಪಾ ಶೆಟ್ಟಿನೋ ಆಗ್ತಿಲ್ಲ ಐ ಟ್ರಸ್ಟ್ ಯಾ ಆ್ಯಂಡ್ ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂಡ್ ಆಲ್ ವೇಣು ಸರ್ ಫಸ್ಟ್ ಆಫ್ ಆಲ್ ವೇಣು ಸರ್ ಬಗ್ಗೆ ಹೇಳಬೇಕು ಒಂದು ದೊಡ್ಡ ಕಾಂಬಿನೇಷನ್ ನನಗೆ ಹೈ ಬಜೆಟ್ ಅದು ಪರ್ ಡೇ ಒಂದು ಹತ್ತು ಲಕ್ಷ ಖರ್ಚಾಗ್ತಿತ್ತು ಅನ್ಕೊಳ್ಳಿ ಸಾಧು ಸರ್ ಇದಾರೆ ಶ್ರುತಿ ಮೇಡಮ್ ಇದಾರೆ ಅವಿನಾಶ್ ಅವರು ಇದಾರೆ ಗಿರಿ ಇದಾರೆ ನಿಮಿಕಾ ಅವರು ಇದಾರೆ ಸ್ವಲ್ಪ ಜನ ಕಾಸ್ಟ್ಲಿ ಆಕ್ಟ್ರೆಸ್ ನಮಗೆ ಸೊ ವೇಣು ಸರ್ ಥರ್ಡ್ ಡೇ ಆಫ್ ಶೂಟಲ್ಲಿ ಐ ಥಿಂಕ್ ಇಟ್ಸ್ ಎ ರೆಕಾರ್ಡ್ ಅಂತ ಹೇಳ್ಬೋದು ಫೋರ್ ಹಂಡ್ರೆಡ್ ಅಂಡ್ ತರ್ಟಿ ಸಿಕ್ಸ್ ಶಾರ್ಟ್ಸ್ ತೆಗ್ದಿದ್ದಾರೆ ಒಂದು ದಿನದಲ್ಲಿ ಆ್ಯಂಡ್ ಈಸ್ ಸಿಕ್ಸ್ಟಿ ತ್ರೀ ಇಯರ್ ಓಲ್ಡ್ ಇದಕ್ಕೆಲ್ಲ ನನಗೇನು ಚಪ್ಪಾಳೆ ಹೊಡಿಬೇಕು ಅನ್ಸುತ್ತೆ ಸೊ ವೇಣುಗು ನಮ್ಮ ಕ್ಯಾಮ್ರಾಮನ್ ತುಂಬ ಅದ್ಭುತವಾದ ವರ್ಕ್ ಮಾಡಿದ್ದಾರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಆ್ಯಂಡ್ ತುಂಬ ಇದೆ ಹೇಳೋಕ್ಕೆ ಇವತ್ತಿಗೆ ಇಷ್ಟು ಸಾಕು ಸಾಂಗ್ ಬಗ್ಗೆ ಆ್ಯಂಡ್ ಥ್ಯಾಂಕ್ ಯು ನಮ್ಮ ಕವಿತಾ ಗೌಡಲ್ಲಿ ಇಲ್ವಾ ಸೊ ನಮ್ಮ ಫಸ್ಟ್ ಪ್ರೊಡಕ್ಷನ್ ತುಂಬ ಸಕ್ಸಸ್ಫುಲ್ ಆಗಿದೆ ಇದು ಹಾಗೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಆ್ಯಂಡ್ ಇಸ್ ವೆರಿ ಕ್ಯೂಟ್ ತುಂಬ ಒಳ್ಳೆಯ ಹುಡುಗ ಏನು ತೊಂದರೆ ಕೊಡಲ್ಲ ಇದು ಹಾಗೆ ತೊಂದರೆ ಕೊಡದೆ ಚೆನ್ನಾಗಿ ಹೊಡ್ದಾರೆ ಸಾಕು ಅಂತ ಹೇಳಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ಹಾ ಇರುತ್ತೆ ಇರುತ್ತೆ ಸರ್ ಕಾಸ್ಟ್ಲಿ ಪ್ರಾಡಕ್ಟ್ ಸರ್ ಇರುತ್ತೆ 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 ಹೌದು ಅದ್ ಹೇಗೆ ಅಂದ್ರೆ ಒಬ್ಬ ದೊಡ್ಡಣ್ಣ ಇಬ್ರು ಹುಡುಗರು ಕಿತ್ತಾಡ್ಕೊಂಡಿದ್ರೆ ಸಮಾಧಾನ ಮಾಡ್ತಾರಲ್ಲ ಆತರ ಒಂದು ಹೋಗುತ್ತೆ ಈ ಬರಲ್ಲ ವಿಜುಲ್ಸ್ ಬೇರೆ ತರ ಏನ್ ರೊಮ್ಯಾಂಟಿಕ್ ಸಿನ್ಮಾನು ಹೌದು ಕಾಮಿಡಿ ಸಿನಿಮಾನು ಹೌದು ಸೈಕಿಕ್ ಸಿನ್ಮಾನು ಹೌದು ಥ್ರಿಲ್ಲರ್ ಸಿಮಾನು ಹೌದು ಬಟ್ ಸದ್ಯಕ್ಕೆ ರಾಮ್ ಕಾಮ ಅಂತ ಇಟ್ಕೊಂಡ್ರಿ ಸರ್ ಆಮೇಲೆ ಹೇಳ್ತೀನಿ ನಾನೇ ಕನ್ಫ್ಯೂಸ್ ಆಗಿದ್ದೀನಿ ಸ್ವಲ್ಪ ಫುಲ್ ಕಂಪ್ಲೀಟ್ ಆಗಿದೆ ಬಟ್ ಸಿನಿಮಾನು ಕಂಪ್ಲೀಟ್ ಆಗಿದೆ ನನ್ಗೆ ಯಾವ ಜಾನರ್ ಅಂತ ನನಗೆ ಗೊತ್ತಾಗ್ತಿಲ್ಲ ಫ್ಯಾಮಿಲಿ ಅವ್ರು ನೋಡ್ಲೇಬೇಕು ಯಾಕಂದ್ರೆ ಗಂಡ ಏನು ಮಾಡಿರ್ತಾನೆ ಅಂತ ಹೆಂಡತಿ ಗೊತ್ತಾಗಬೇಕು ಸಿಕ್ಕಾಬಿಟ್ಟೆ ಸರ್ ಶ್ರುತಿ ಮೇಡಮ್ದು ಇಂದ ಹಿಡಿದು ಸಾಧು ಸರ್ ಇಂದ ಹಿಡಿದು ಇವರಿಂದ ಹಿಡಿದು ಅವರಿಂದ ಹಿಡಿದು ಅವರಿಂದ ಹಿಡಿದು ಅವರಿಂದ ಎಲ್ಲವ್ ಸ್ಟೋರಿಗಳು ಸರ್ ಬಟ್ ಲವ್ ಸ್ಟೋರಿ ಇದೆ ಬಟ್ ಒಂದೇ ಅದ್ ಹೆಂಗ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಆಕ್ಚುಲಿ ಈ ಕನ್ಫ್ಯೂಷನ್ಗೆ ನನ್ಗೆ ಯಾರು ಪ್ರೊಡ್ಯೂಸರ್ ಸಿಗ್ಲಿಲ್ಲ ಏನ್ ಹೇಳ್ತಿದೀಯ ನೀವು ಕತೆ ಅಂತ ಸರ್ ಜನ ಸೆಂಚುರಿ ಹೊಡಿಬೇಕಾಗಿತ್ತು ಮಿಸ್ ಆಗಿರುತ್ತೆ ಇದು ಕತೆ ಬರಿಬೇಕಾದ್ರೆ ಬ್ಯಾಚುಲರ್ ಆಗಿದೆ ಸರ್ ಸಿನಿಮಾ ಪ್ಲಾನ್ ಮಾಡಬೇಕಾದ್ರೆ ಮದುವೆ ಆಗಿದೆ ರಿಲೀಸ್ ಆಗ್ಬೇಕಾದ್ರೆ ಮಗು ಆಗ್ಬಿಡಿದೆ ಏನ್ ಮಾಡಬೇಕು ಹೇಳ್ಕೊಡಂಗಿಲ್ಲ ಬಿಡಂಗಿಲ್ಲ ಅದರ ಪರಿಸ್ಥಿತಿ ಯಾವ ಅಕ್ಷರ ಸರ್ ಇಲ್ಲ ಇಲ್ಲ ಅದು ಪ್ಯೂರ್ ನಿಮ್ಗಳ ನಮ್ಗಳ ಸ್ಟೋರಿನೇ ಸರ್ ಅದು ಮುಂಚೆ ಐ ಮೀನ್ ಆಲ್ ಮೆನ್ ಸ್ಟೋರಿ ಓಕೆ ಮುಗೀತು ಮುಗೀತು ಸಿನಿಮಾ ತುಂಬಾ ಹತ್ರದಲ್ಲಿ ಸರ್ ರಿಲೀಸ್ ತುಂಬಾ ಹತ್ರದಲ್ಲಿ ಸೆನ್ಸರ್ ಅಪ್ಲೈ ಮಾಡಾಗಿದೆ ಸೊ ರಿಲೀಸ್

ನನ್ ಕಥೆ ಹೇಳಕ್ ನಿಜ ಗೊತ್ತಿಲ್ಲ ಇವ್ರಿಗೆ ಹೆಂಗೆ ಹೇಳಿದೆ ಅಂತ ಇವ್ರಿಗೆ ಸ್ಕ್ರಿಪ್ಟ್ ಇಟ್ಕೊಂಡು ಓದ್ಕೊಂಡು ಹೋದೆ ನಾನು ಹಿಂಗಿದೆ ಕಥೆ ಅಂತ ನಾನು ಹೇಳಕ್ ಬಂದಿಲ್ಲ ಯಾವ್ದು ಸರ್ ಅಲ್ಲ ನಂದು ಹೋಟೆಲ್ ಇದೆ ಅಂಡ್ ನಾನು ಅರುಣ್ ಸಾಗರ್ ಮತ್ತೆ ಜಿ ಕೆ ಸರ್ ಗೆ ಬಹಳ ಬಹಳ ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ಗುಡ್ ಸರ್ ಯುವರ್ ಫ್ರೆಂಡ್ಸ್ ಫ್ರಮ್ ಸೋ ಮೆನಿ ಇಯರ್ಸ್ ಸುದೀಪ್ ಸರ್ಗೆ ಗೆ ನಮಗಿಂತ ನಮ್ಗಿಂತ ತುಂಬಾ ಅದೃಷ್ಟವಂತರು ಈಸ್ ವೆರಿ ವೆರಿ गुड ह्यूमन बी 40 डेज 65 कॉल शीट्स అలా सुनನೇ ರೀತು ಈ ಪ್ರಾಡಕ್ಟ್ ಜಾಸ್ತಿ ಇರುತ್ತೆ ಹ್ಮ್ ಬಜೆಟ್ ಮೀ ಇಲ್ಲ ಇಲ್ಲ ಸರ್ ಇಂಜಿನಿಯರಿಂಗ್ ಡಿಸ್ಟಿನ್ಷನ್ ಸ್ವಲ್ಪ ತುಂಬಾ ಮ್ಯಾಥ್ಸ್ ಅಲ್ಲಿ ಇಷ್ಟೊತ್ತು ನಿಮ पेमेंट ಸಿಗುತ್ತಿಲ್ಲ ಪೇಮೆಂಟ್ಸ್ ಎಲ್ಲರೂ ಕ್ಲಿಯರ್ ಆಗಿದೆ ನಾನು ಹೇಳ್ತಿರೋದು ನೂರು ರೂಪಾಯಿ ಅಂದರೆ ಫಿಫ್ಟಿ ಸಿಕ್ಸ್ಟಿ ಆ ಥರದ್ರಲ್ಲಿ ಎಲ್ಲ ಬಜೆಟ್ ಕಟ್ ಮಾಡೇ ಮಾಡಿದ್ದೀನಿ ಟು ಬಿ ಫ್ರ್ಯಾಂಕ್ ಎಲ್ಲರೂ ಸಪೋರ್ಟ್ ಮಾಡೇ ಮಾತಾಡಿದ್ರು ಬನ್ನಿ ಸರ್ ಆ್ಯಕ್ಟಿಂಗ್ ತುಂಬ ಈಸಿ ಸರ್ ಪ್ರೊಡಕ್ಷನ್ ಇನ್ನೂ ಈಸಿ ದುಡ್ಡು ಕೊಡೋದಷ್ಟೇ ಬರುತ್ತಾ ಇಲ್ವೋ ಗೊತ್ತಿಲ್ಲ ಡೈರೆಕ್ಷನ್ ಇದೆಯಲ್ಲ ಸರ್ ಇನ್ನೂ ಮಾಡ್ತಾ ಇದ್ದೀನಲ್ಲೋ ಇನ್ನೂ ನೆನ್ನೆ ಇವತ್ತು ಬೆಳಗ್ಗೆ ಆರು ಗಂಟೆ ತನಕ ಈ ಸಾಂಗ್ ರೆಡಿ ಮಾಡ್ಕೊಂಡು ಬಂದಿದ್ದರು ಸೊ ಡೈರೆಕ್ಷನ್ ತುಂಬ enjoy martini but pressure sick okay yes thank you chandan sir once again all the very best and heart